ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಆಟದ ಮೈದಾನದಲ್ಲಿ ಬಿಬಿಎಂಪಿ ಮಾಜಿ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಬೇಗೂರು ಆಂಜಿನಪ್ಪರವರ ಹುಟ್ಟುಹಬ್ಬ ಅಂಗವಾಗಿ ಮತ್ತು ಬೇಗೂರು ನಡಿಗೆದಾರರ ಸಂಘ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಬೃಹತ್ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ವಿಧಾನ ಪರಿಷತ್ ಸದಸ್ಯರಾದ ರಾಮೋಜಿಗೌಡರು ಮತ್ತು ಕಾಂಗ್ರೆಸ್ ಮುಖಂಡರಾದ ಆರ್ ಕೆ ರಮೇಶ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಭಿಮಾನಿಗಳು, ಹಿತೈಷಿಗಳು ಬಿಬಿಎಂಪಿ ಮಾಜಿ ಸದಸ್ಯ ಬೇಗೂರು ಆಂಜಿನಪ್ಪರವರಿಗೆ ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಬಿಎಂಪಿ ಮಾಜಿ ಸದಸ್ಯರಾದ ಮಂಜುನಾಥ್ ರೆಡ್ಡಿ, ವೈದ್ಯರಾದ ಡಾಕ್ಟರ್ ಯೋಗೇಶ್ ಹಿರೇಮಠ್, ಬೇಗೂರು ನಡಿಗೆದಾರರ ಸಂಘದ ಪದಾಧಿಕಾರಿಗಳು ಮತ್ತು ವೈದ್ಯರು ಹಾಗೂ ಪೌರಕಾರ್ಮಿಕರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು.
ಇವತ್ತು ಬೇಗೂರು ಆಂಜನಪ್ಪರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ವೈದ್ಯಕೀಯ ಆ, ತಪಾಸಣೆ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮ ಬಂದು ಉದ್ಘಾಟನೆ ಮಾಡಿ ತುಂಬಾ ಹರ್ಷದಿಂದ ಮಾಡಿದ್ವಿ. ಆ, ಮುಖ್ಯವಾಗಿ ಆರೋಗ್ಯವೇ ಭಾಗ್ಯ. ನಾನು ಸಹ ನಿನ್ನೆ ಧರ್ಮಸ್ಥಳದಿಂದ ಒಂದು ಹತ್ತು ದಿನ ಇದ್ದು ಈ ಒಂದು ಆ ಹೆಲ್ತ್ ಇದರಿಂದ ಬಂದ್ರೆ ಇವತ್ತು ಫಸ್ಟ್ ಮೊದಲನೇ ಕಾರ್ಯಕ್ರಮನೇ ಹೆಲ್ತ್ ಕ್ಯಾಂಪನ್ನು ಉದ್ಘಾಟನೆ ಮಾಡುವಂತ ಸೌಭಾಗ್ಯ ಸಿಕ್ಕಿದೆ. ಆ ಆಂಜನಪ್ಪ ಅವ್ರಿಗಿಂತ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ನಡೆಸಲಿ ಹಾಗೂ ಅವ್ರಿಗೂ ಸಹ ದೇವರ ಆಯುಷು, ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಇವತ್ತು ಬೇಗೂರಿನ ಮಾಜಿ ಕಾರ್ಪೊರೇಟರ್ ಆದಂಥ ಆಂಜಿನಪ್ಪನವರು ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರು ಆದಂಥ ಆಂಜಿನಪ್ಪನವರ ಒಂದು ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಬೇಗೂರು ನಡಿಗೆದಾರರ ಸಂಘದ ವತಿಯಿಂದ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಅದರ ಜೊತೆಯಲ್ಲಿ ಕಣ್ಣಿನ ತಪಾಸಣೆ ಇರ್ಬೋದು, ನಾರಾಯಣ ಹಾಸ್ಪಿಟ್ಲ್ ಇರ್ಬೋದು, ಹೆಲ್ತ್ ಹೆಲ್ತ್ ಹಾಸ್ಪಿಟ್ಲ್ ಇರ್ಬೋದು, ಪ್ರತಿಷ್ಠಿತ ಒಂದು ಮೂರ್ನಾಲ್ಕು ಹಾಸ್ಪಿಟ್ಲು ಇವತ್ತು ಬಂದು ಈ ಭಾಗದಲ್ಲಿ ಉಚಿತವಾಗಿ ಒಂದು ಆ, ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ತುಂಬ ಒಳ್ಳೆ ಕೆಲಸ ಆಗ್ತಾ ಇದೆ. ಯಾಕಂದ್ರೆ ಈ ಥರದ ಕಾರ್ಯಕ್ರಮಗಳು ನಡೆದಾಗ ಬಡವರು ಸುಮಾರು ಜನ ಇರ್ತಾರೆ. ಅವ್ರಿಗೆ ಅವರ ಅವರು ಈಗಿನ ನಾವೇನು ಆಹಾರ ಪದ್ಧತಿ ಏನಿದೆ, ಆಹಾರ ಪದ್ಧತಿಯಲ್ಲಿ ಆ, ಅವ್ರ ಆರೋಗ್ಯ ಏನಾಗುತ್ತೆ ಅವ್ರಿಗೆ ಗೊತ್ತಿರಲ್ಲ. ಈ ಥರ ತಪಾಸಣೆ ಮಾಡಿಸ್ಕೊಂಡಾಗ ನಿಜವಾಗ್ಲೂ ಪ್ರಯೋಜನ ಆಗ್ತೈತೆ. ಇದರ ಪ್ರಯೋಜನವನ್ನು ಪಡ್ಕೋಬೇಕು. ಆಂಜಿನಪ್ಪನವರು ಅವರೆಲ್ಲ ಸ್ನೇಹಿತರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದೇವರು ಅವ್ರಿಗೆ ಒಳ್ಳೇದನ್ನು ಮಾಡಲಿ, ಇನ್ನೂ ಈ ಥರದ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡಲಿ ಅಂದ್ಬಿಟ್ಟು ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಆಶಿಸ್ತೇನೆ.
ಇವತ್ತು ಬೇಗೂರು ನಡಿಗೆದಾರರ ಸಂಘದ ವತಿಯಿಂದ ಆರೋಗ್ಯ ತಪಾಸಣಾ ಶಿಬಿರ ಇವತ್ತು ನಮ್ಮ ಬೇಗೂರು ಗ್ರಾಮದ ಎಲ್ಲ ಜನಕ್ಕೂ ಏನು ಒಂದು ಎಲ್ಲರೂ ಸಹ ಹಾಸ್ಪಿಟ್ಲಲ್ಲಿ ಹೋಗಿ ಚೆಕ್ ಮಾಡಿಸ್ಕೊ ಬರಬೇಕು ಅಂತಂದರೆ ತುಂಬ ಕಷ್ಟ ಇರ್ತಕ್ಕಂಥ ಜನನೂ ಇರ್ತಾರೆ. ಅವರಿಗೆಲ್ಲ ಒಂದು ಒಳ್ಳೇದಾಗಬೇಕು ಅಂತೇಳಿ ನಮ್ಮ ನಡಿಗೆದಾರರ ಸಂಘದ ವತಿಯಿಂದ, ಅದರಲ್ಲಿ ವಿಶೇಷವಾಗಿ ಏನಂದರೆ ನಮ್ಮ ನಡಿಗೆದಾರರ ಸಂಘದಲ್ಲಿ ಸುಮಾರು ಒಂದು ನಾಲ್ಕೈದು ಜನ ಡಾಕ್ಟರ್ಸು ಇದ್ದಾರೆ. ಅದರಿಂದ ನಾವು ಅವ್ರ ಹತ್ರ ಈ ಥರ ಇದೇ ಸಮಸ್ಯೆ ಹಿಂಗೆ ಮಾಡ್ಬೋದು ಅಂದಾಗ ಅವರೆಲ್ಲ ತುಂಬ ಕಾಳಜಿ ವಹಿಸಿ ಇವತ್ತು ಏನು ನಮ್ಮ ಹೆಲ್ತ್ ಸಿ ಕಾರ್ಯಕ್ರಮ ಈಗ ಮಾಡ್ತಾ ಇದ್ದೀವಿ. ನಾರಾಯಣ ಹೃದಯಾಲಯ ಡಾಕ್ಟ್ರ್ ಅವ್ರನ್ನ ಕರೆಸಿ ಇವತ್ತು ಹೃದಯ ತಪಾಸಣಾ ಶಿಬಿರ ಇರ್ಬೋದು, ಮತ್ತು ಶೇಖರ್ ಕಣ್ಣಿನ ಆಸ್ಪತ್ರೆಯವ್ರನ್ನ ಕರೆಸಿ ಕಣ್ಣಿನ ಆಸ್ಪತ್ರೆ ಕಣ್ಣಿನ ಪ್ರಾಬ್ಲಮ್ ಏನಿದೆ ಅದನ್ನು ಚೆಕ್ ಮಾಡೋಂಥ ಕಾರ್ಯಕ್ರಮ ಇರ್ಬೋದು. ಮತ್ತು ಸಿಪ್ಲಾ ಕಂಪ್ನಿಯವರು ಅವರು ಅಸ್ತಮಾ ಬಗ್ಗೆ ಯಾರ್ಯಾರಿಗೆ ಅಸ್ತಮಾ ಬಗ್ಗೆ ಇದೆ ಅದನ್ನು ಚೆಕ್ ಮಾಡಿ ಆ ಥರ ಏನೋ ಇತ್ತು ಅಂದರೆ ಅವ್ರಿಗೆ ಅದರ ಬಗ್ಗೆ ಒಂದು ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು, ಮತ್ತು ಅವ್ರಿಗೆ ಚಿಕಿತ್ಸೆಗೆ ಯಾವ ರೀತಿ ಇದು ಮಾಡಬೇಕು ಅನ್ನೋ ವಿಷಯ ತಿಳಿಸೋದು ಇರ್ಬೋದು. ಜೊತೆಗೆ ಬಿ ಪಿ, ಶುಗರು ಇದು ಸಾಮಾನ್ಯವಾಗಿ ಎಲ್ಲ ಜನಕ್ಕೂ ಮಾಮೂಲಿ ಆಗ್ಬಿಟ್ಟಿದೆ. ಅದರಿಂದ ಬಿ ಪಿ, ಶುಗರ್ ಮತ್ತು ಕೊಲೆಸ್ಟ್ರಾಲು, ಈಗ ಕೊಬ್ಬಿನ ಅಂಶ ಜಾಸ್ತಿ ಇರ್ತದೆ, ಕಡಿಮೆ ಇರುತ್ತೆ, ಏನು ಪ್ರಾಬ್ಲಮ್ಮು ಏನು, ಅದಕ್ಕೆ ಆ ಥರ ಒಂದು ಎಲ್ಲ ಕಾರ್ಯಕ್ರಮಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ಸುಮಾರು ಜನ ಬೆಳಗ್ಗೆಯಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಎಲ್ಲ ಒಂದು ಚೆಕಪ್ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಜೊತೆಗೆ ಉಚಿತವಾಗಿ ಅವ್ರಿಗೆ ಏನು ಈ ಟ್ಯಾಬ್ಲೆಟ್ಸ್ ಇರ್ಬೋದು, ಮತ್ತು ಟಾನಿಕ್ ಇರ್ಬೋದು, ಮತ್ತು ಈ ನಿಶಕ್ತಿಗಿರ್ತಕ್ಕಂಥ ಟಾನಿಕ್ಸ್ ಇರ್ಬೋದು, ಕೆಲವೆಲ್ಲ, ಆಮೇಲೆ ಬಿ ಪಿ ಶುಗರ್ ಟ್ಯಾಬ್ಲೆಟ್ ಇರ್ಬೋದು, ಇವೆಲ್ಲ ಉಚಿತವಾಗಿ ಕೊಡ್ತಾ ಇದ್ದಾರೆ. ಆದಷ್ಟು ಏನಿಲ್ಲಿ ತಮಗೆ ಜನಕ್ಕೆ ಇವತ್ತು ಚೆಕ್ ಮಾಡ್ಕೊಂಡಿರ್ತಕ್ಕಂಥವ್ರು ಏನಾದರೂ ಸಮಸ್ಯೆ ಜಾಸ್ತಿ ಇದ್ದು ಅದನ್ನು ಮುಂದೆ ಹಾಸ್ಪಿಟ್ಲಲ್ಲಿ ತಾವು ತೋರಿಸ್ಕೊಂಡು ನಿಮ್ಮ ಆರೋಗ್ಯನ ಸುಧಾರಿಸ್ಕೋಬೇಕು, ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೋಬೇಕು ಅಂತೇಳಿ ಎಲ್ಲರಿಗೂ ನಾನು ಮನವಿ ಮಾಡ್ತೇನೆ. ವಿಶೇಷವಾಗಿ ನಮ್ಮ ಪೌರ ಕಾರ್ಮಿಕರು ಇಡೀ ನಮ್ಮ ಬೇಗೂರು ವಾರ್ಡ್ನ ಎಲ್ಲ ಕಡೆನೂ ಅವರು ಅವರ ಆರೋಗ್ಯದ ಬಗ್ಗೆ ಕಾಳಜಿನೇ ಬಿಟ್ಟು ಅವ್ರು ಕೆಲಸ ಮಾಡೋಂಥ ಜನ. ಯಾಕೆಂದರೆ ಎಷ್ಟೇ ಒಂದು ಗಲೀಜಿದ್ರು, ಎಷ್ಟೇ ಒಂದು ಸಮಸ್ಯೆ ಇದ್ರು, ಇವತ್ತು ಡೆಂಗ್ಯೂ ಪ್ರಕರಣಗಳು ಎಷ್ಟೋ ಹರಡ್ತಾ ಇದ್ದಾವೆ, ಅಂಥದ್ದೆಲ್ಲ ಸಮಸ್ಯೆ ಇದ್ರೂ ಸಹ ಅವ್ರು ಯಾವುದಕ್ಕೂ ಭಯ ಪಡ್ದಿರ ಇವತ್ತು ಇಡೀ ನಮ್ಮ ಸ್ವಚ್ಛತೆಯನ್ನು ವಹಿಸ್ಕೊಂಡು ಅವರು ಎಲ್ಲ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಪಾಪ ಅವ್ರಿಗೇನು ವಿಶೇಷವಾಗಿ ನಾವು ಆರೋಗ್ಯ ಶಿಬಿರದಲ್ಲಿ ನಾವು ಪ್ರತಿ ಸಲ ಸಹ ನಾವು ಅವ್ರಿಗೆ ಚೆಕಪ್ ಮಾಡಿಸ್ತಾ ಇರ್ತೀವಿ. ಲಾಸ್ಟ್ ಟೈಮು ನಾವು ಕ್ಯಾನ್ಸರ್ ತಪಾಸಣೆ ಸಹ ಮಾಡಿಸಿದ್ವಿ, ಮತ್ತು ರಕ್ತದಾನ ಶಿಬಿರ, ಈ ರೀತಿ ಒಂದೊಂದೇ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಪೌರಕಾರ್ಮಿಕರಿಗೂ ನಾವು ಅವರಿಗೆ ಒಂದು ಅವಕಾಶ ಫಸ್ಟು ಕಲ್ಪಿಸ್ಕೊಡ್ಬೇಕಂತೇಳಿ ಅವ್ರನ್ನೂ ಸಹ ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಕರೆಸಿ ಅವ್ರಿಗೂ ಸಹ ಇದು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಅವರೆಲ್ಲರಿಗೂ ಬೇರೆ ಬಂದಿರತಕ್ಕಂಥ ಜನಕ್ಕೂ ಅಷ್ಟೇ ಇದರ ಸದುಪಯೋಗ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಂಡು ಮತ್ತೊಮ್ಮೆ ನಾನು ಎಲ್ಲ ನಮ್ಮ ಆ, ನಮ್ಮ ಎಸ್ ಡಬ್ಲ್ಯೂ ಇವರು, ನಾನು ಅವಾಗ ಹೇಳ್ದಂಗೆ ಅವರು ಈಗ ಕನ್ನಡಕ ಹಾಕೊಳಂಥ ಒಂದು ಇದಿರ್ಬೋದು, ನಮ್ಮ ಸಂತೋಷ್ ಅವರು ಇರ್ಬೋದು, ನಮ್ಮ ಅಕ್ರಮ್ ಅವರು ಇರ್ಬೋದು, ಎಲ್ಲ ಟೀಮ್ ಏನಿದೆ, ಆ, ಈ ಕಣ್ಣಿನ ಆ, ಸಮಸ್ಯೆ ಇರೋರಿಗೆ ಗ್ಲಾಸ್ ಕೊಡೋಂಥ ಇದು ಇರ್ಬೋದು, ಬೇರೆ ಬೇರೆ ಇದನ್ನೆಲ್ಲ ನಮ್ಮ ಡಾಕ್ಟರ್ಸು, ನಮ್ಮ ಅಧ್ಯಕ್ಷರು ಇರ್ಬೋದು, ಮತ್ತು ಶಿವಾನಂದ್ ಉಪಾಧ್ಯಕ್ಷರು ಇರ್ಬೋದು, ಕಾರ್ಯದರ್ಶಿಗಳಿರ್ಬೋದು, ಖಜಾನ್ಸಿ ಅವರು ಇರ್ಬೋದು, ಎಲ್ಲ ಇದ್ದಾರೆ. ಇವರೆಲ್ಲರೂ ಸಹ ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿನ ತಗೊಂಡು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಇವತ್ತು ಬೇಗೂರು ನಡಿಗೆದಾರ ಸಂಘದಿಂದ ಒಂದು ವರ್ಷ ಆನಿವರ್ಸರಿ ಆಗಿದೆ. ಹಾಗೆಯೇ ನಮ್ಮ ಕಾರ್ಪೊರೇಟರ್ ಆಂಜನಪ್ಪ ಅವ್ರಿಗೆ ಆ, ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಫ್ರೀ ಹೆಲ್ತ್ ಕ್ಯಾಂಪು, ಫ್ರೀ ಕಣ್ಣಿನ ತಪಾಸಣೆ ಹಾಗೂ ಸಿಪ್ಲಾ ಕಡೆಯಿಂದ ಆಸ್ತಮಾದ ಇದು ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ಇವತ್ತು ಒಂದು ವರ್ಷ ಆನಿವರ್ಸರಿಯಿಂದ ನಮ್ಮ ಆಂಜನಪ್ಪ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.